ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಹೊಸ ಲಾಂಗ್ ಟರ್ಮ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ. ಮೊನ್ನೆ ತಾನೇ ಒಂದು ಹೊಸದಾಗಿ ಅಪ್ಲಿಕೇಶನ್ ಲಾಂಚ್ ಆಗಿದೆ ನೋಡಿ. ಆ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೆ ನೋಡಿ. ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಎಲ್ಲಾದರೂ ಅಪ್ಡೇಟ್ ಬಂದ್ಬಿಟ್ಟು. ನಿಮಗೆ ಏನು ಅಪ್ಡೇಟ್ ಬೇಕಂದ್ರೂ ನನಗೆ ಟೆಲಿಗ್ರಾಮ್ನಲ್ಲಿ ಬೇಕಾ, ಟೆಲಿಗ್ರಾಮ್ ಸತ ಅಪ್ಲಿಕೇಶನ್ ಲಿಂಕ್ ಇದೆ, ನಂದು ಡಿಸ್ಕ್ರಿಪ್ಷನ್ ಸತ ಲಿಂಕ್ ಇದೆ ನೋಡಿ. ಲಾಗಿನ್ಗೆ ಬಂದ್ಬಿಟ್ಟು ಬೇರೆ ಲಿಂಕ್ ಇರುತ್ತೆ, ಆ ಲಿಂಕ್ ಸತ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್, ನನ್ನ Teligram Channel ಇದೆ ನೋಡಿ, ಬಂದು ಚೆಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ಗೆ ನೀವು ಫಸ್ಟಿಗೆ ಸೈನಪ್ ಆದ ನಂತರ ನೋಡಿ, ನೀವು mobile number, password, O T P ಹಾಕೊಂಡು ಸೈನಪ್ ಆಗಬೇಕಾಗುತ್ತೆ. ಸೈನಪ್ ಆದ ನಂತರ ನೀವು ಲಾಗಿನ್ ಹಾಕ್ಕೊಂಡು ಈ ಅಪ್ಲಿಕೇಶನಲ್ಲಿ ನೋಡಿ ಪ್ಲ್ಯಾನ್ಸ್ ತೋರಿಸ್ತೀನಿ ನೋಡಿ ನಿಮಗೆ ಬಂದ್ಬಿಟ್ಟು. ಇಲ್ಲಿ ನೋಡಿ ಇಲ್ಲಿ ನೋಡಿ ಐನೂರ ಹತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಬಂದ್ಬಿಟ್ಟಿದ್ದು ಒಂದು ನೂರ ಡೈಲಿ ಒಂದುನೂರ ಅರವತ್ತು ರೂಪಾಯಿ ಅಂತ ನಲವತ್ತೊಂಬತ್ತು ದಿನಕ್ಕೆ ಏಳು ಸಾವಿರದ ಎಂಟುನೂರ ಎಂಬತ್ತ್ಮೂರು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ನೆಕ್ಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತು ರೂಪಾಯಿ ಪ್ಲ್ಯಾನ್ ಆರುನೂರ ಎಪ್ಪತ್ತಾರು ರೂಪಾಯಿ ಡೈಲಿ ಸಿಗುತ್ತೆ. ನಲವತ್ತೆಂಟು ದಿನಕ್ಕೆ ಮೂವತ್ತೆರಡು ಸಾವಿರದ ಚಿಲ್ಲರೆ ಸಿಗುತ್ತೆ ನೋಡಿ. ನೆಕ್ಸ್ಟ್ ಪ್ರೊಸೆಸ್ ಅಂತ ಇದೆ ನೋಡಿ, ಏಳ್ನೂರ ತೊಂಬತ್ತು ರೂಪಾಯಿದು ಒಂದೇ ದಿನಕ್ಕೆ ನಾಲ್ಕುನೂರ ಮೂವತ್ತೈದು ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಹದಿನೇಳುನೂರ ತೊಂಬತ್ತು ರೂಪಾಯಿ ಹಾಕಿದರೆ ನಿಮಗೆ ಒಂದೇ ದಿನಕ್ಕೆ ಎರಡು ಸಾವಿರದ ಮೂರು ದಿನಕ್ಕೆ ಎರಡು ಸಾವಿರದ ಒಂಬೈನೂರ ಐವತ್ತ್ಮೂರು ರೂಪಾಯಿ ಸಿಗುತ್ತೆ ನೋಡಿ. ಇನ್ನೂ ಪ್ಯಾಕೇಜಸ್ ಇಲ್ಲಿದೆ ನೋಡಿ, ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಹಲವಾರು ಪ್ಯಾಕೇಜಸ್ ಇನ್ನೂ ಆ್ಯಡ್ ಮಾಡಿದ್ದಾರೆ ನೋಡಿ. ಸೂಪರ್ನಲ್ಲಿ ಯಾವುದೇ ಪ್ಯಾಕೇಜಸ್ ಆ್ಯಡ್ ಮಾಡಲಿಲ್ಲ ಅಂದರೆ ಮೊನ್ನೆ ತಾನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ, ಇನ್ನೂ ಯಾವುದೇ ಪ್ಯಾಕೇಜಸ್ ಆ್ಯಡ್ ಮಾಡಿಲ್ಲ. ಇನ್ನು ಬರಬರ್ತಾ ಪ್ಯಾಕೇಜಸ್ ಅದನ್ನೇ day day wise day wise packages add ಮಾಡ್ತಾ ಬರ್ತಾರೆ ನೋಡಿ. ನೀವು ಆ ಪ್ಲ್ಯಾನ್ಸನ್ನು ಬೈ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಸತ ಅರ್ನಿಂಗ್ಸ್ ಮಾಡ್ಕೋಬೋದು. ಫಸ್ಟಿಗೆ ಈ ಅಪ್ಲಿಕೇಶನ್ಗೆ ನೀವೇನು ಮಾಡ್ಬೇಕಂದ್ರೆ ಅಮೌಂಟ್ ಡಿಪಾಸಿಟ್ ಮಾಡಬೇಕಾಗುತ್ತೆ. ಡಿಪಾಸಿಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟಿಗೆ ಡಿಪಾಸಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಎಷ್ಟು ಅಮೌಂಟ್ ಡಿಪಾಸಿಟ್ ಮಾಡ್ತೀರಾ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿದೆ ನೋಡಿ, ಫಸ್ಟ್ ಆಪ್ಷನ್ ಇದೆ ನೋಡಿ, ಪೇ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಂಟಿನ್ಯೂ ಅಂತ ಮಾಡ್ಕೊಳ್ಳಿ ನೋಡಿ. ಕಂಟಿನ್ಯೂ ಅಂತ ಮಾಡ್ಕೊಂಡ್ಮೇಲೆ ಇಲ್ಲಿ ಬರ್ತಾ ಇದೆ ನೋಡಿ ಕ್ಯೂ ಆರ್ ಕೋಡಿಗೆ ನೀವು ಇದನ್ನು ಸ್ಕ್ರೀನ್ಶಾಟ್ ತೋರಿ. ಇದನ್ನು ಕ್ಯೂ ಆರ್ ಕೋಡ್ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಹೋಗಿ ಪೇ ಫೋನ್ಪೇನಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ಪೇಮೆಂಟ್ ನೋಡಿ, ಈ ಕ್ಯೂ ಆರ್ ಕೋಡ್ಗೆ ಸ್ಕ್ಯಾನ್ ಮಾಡಿದ ನಂತರ ನೀವು U T R I D ಇರುತ್ತೆ ನೋಡಿ, ಪೇಮೆಂಟ್ ಆದ U T R I D ಅಂತ ಬಂದ್ಬಿಟ್ಟು ಇಲ್ಲೇ ನೀವು ಅಪ್ಲೈ ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಕಾಪಿ ಪೇಸ್ಟರ್ ಮಾಡಿ, ಇಲ್ಲಾಂದರೆ ಎಂಟರ್ ಮಾಡಿ ಎಂಟರ್ ಮಾಡಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಆದ ನಂತರ ನಿಮಗೆ ವಿತಿನ್ ಫೈವ್ ಮಿನಿಟ್ನಲ್ಲಿ ಬಂದ್ಬಿಟ್ಟು ನಮಗೆ ಅಮೌಂಟ್ ರಿಸೀವ್ ಆಗುತ್ತೆ ನೋಡಿ. ರಿ ರಿಸೀವ್ ಆದ ನಂತರ ನೀವು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ ಪ್ಯಾಕೇಜಸ್ ಇರುತ್ತೆ, ಅಮೌಂಟ್ ಆ್ಯಡ್ ಆಗುತ್ತೆ. ಆ್ಯಡ್ ಆದಮೇಲೆ ವೇಟ್ ಮಾಡ್ಕೊಂಡು ಇಲ್ಲಿ ಪ್ಯಾಕೇಜಸ್ ಇದೆ ನೋಡಿ, ಈ ಪ್ಯಾಕೇಜಸನ್ನು ಬೈ ಮಾಡೋದರ ಮೂಲಕ ನೀವು ಈ ಅಪ್ಲಿಕೇಶನ್ ಮೂಲಕ ಏಳು ಸಾವಿರದ ಎಂಟುನೂರ ಎಂಬತ್ತ್ಮೂರು ರೂಪಾಯಿ ಅರ್ನಿಂಗ್ಸ್ ಮಾಡ್ಕೋಬೋದು. ಹಾಗೆ ಎಕ್ಸ್ಟ್ರಾ ಈ ಅಪ್ಲಿಕೇಶನ್ ಸತ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಅಪ್ಲಿಕೇಶನ್ ಹೊಸ್ದಾಗಿದೆ ತೋರಿ ನೋಡಿ, ಮೊನ್ನೆ ತಾನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ. ಇದರದ್ದು ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಯಾರೆಲ್ಲ ಜಾಯ್ನ್ ಆಗಿಲ್ಲ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ.
ಹಾಗೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ನೋಡಿ, ಲಿಂಕ್ ಕ್ಲಿಕ್ ಜಾಯ್ನ್ ಆಗಿ. ಅಪ್ಲಿಕೇಶನ್ ಚೆನ್ನಾಗಿದೆ. ಈ ಅಪ್ಲಿಕೇಶನ್ ಮೂಲಕ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಇದೊಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಇದೆ ನೋಡಿ. Viva enargy ಅಂತ ಇದೆ ನೋಡಿ ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು. ಇದರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಟೈಮ್ ಲಾಗಿನ್ ಆಗೋ ಪ್ರಾಬ್ಲಮ್ ಆದರೆ ಲಾಗಿನ್ ಲಿಂಕ್ ಸತ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇಲ್ಲಾಂದರೆ ನಂದು ಟೆಲಿಗ್ರಾಮ್ ಗ್ರೂಪ್ನ ಅಪ್ಡೇಟ್ ಮಾಡಿರ್ತೀನಿ ಆಲ್ರೆಡಿ. ಬಂದ್ಬಿಟ್ಟು ಚೆಕ್ ಮಾಡ್ಕೊಂಡು ಲಾಗಿನ್ ಮಾಡ್ಕೋಬೋದು. ಪ್ರಾಬ್ಲಮ್ ಲಾಗಿನ್ಗೆ ಪ್ರಾಬ್ಲಮ್ ಆದರೆ ನಿಮಗೆ ಹಾಗೆ ಮಾಡ್ಕೊಂಡು ನೀವು ಲಿಂಕ್ ಇರುತ್ತೆ, ಅದಕ್ಕೆ ಅದಕ್ಕೆ ಬೇರೆ ಲಿಂಕ್ ಇರುತ್ತೆ, ಆ ಲಿಂಕ್ ಮೂಲಕ ನೀವು ಯೂಸ್ ಮಾಡ್ಕೊಬೋದು ನೋಡಿ. ನೋಡಿ ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.